ಸ್ನೇಹಿತರೆ ನೋಡಿ, ಕೊಂಕಣಿ ಸ್ಟೈಲಲ್ಲಿ ಗಂಟಿಯ ತಳಾಸಣಿ ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ ಕೂಡ.
ನಾವು ಗಂಟಿಯ ತಳಾಸಣಿ ಅಂತ ಹೇಳ್ತೇವೆ. ಗಂಟೆ ಅಂದ್ರೆ ಗಂಟು ಹಾಕ್ತೇವೆ ನೋಡಿ ಹೀಗೆ ಕೆಸುವಿನದಕ್ಕೆ, ಅದಕ್ಕೆ ಗಂಟೆಯ ತಳಾಸಣಿ ಅಂತ ಹೇಳ್ತೇವೆ.
ಹಾ ಹ್ಮ್ ಹಾ ಹ್ಮ್ ಸರಿ, ಈಗ ನಮಗೆ ಮೊದಲಿಗೆ ಗಂಟು ಹೇಗೆ ಹಾಕುದು ನೋಡ್ಬೇಕು.
ಸರಿ, ಗಂಟು ಹೇಗೆ ಹಾಕುವುದನ್ನು ನಾನು ಹೇಳ್ತೇನೆ ನಿಮಗೆ.
ಆ, ನೋಡುವಲ್ಲ. Hello, welcome back to Amitha's Kitchen and Lifestyle. ಸ್ನೇಹಿತರೆ, ನಾನು ಇವತ್ತು ಅಮಿತಾಸ್ ಕಿಚನ್ನ ಕಿಚನ್ ಬಿಟ್ಟು ನಮ್ಮ ಜ್ಯೋತಿ ಟೀಚರ್ ಅಂತಿದ್ದಾರೆ, ನಮ್ಮ ನನಗೆ ಸ್ವಲ್ಪ ಕ್ಲೋಸ್ ಆಗಿದ್ದಾರೆ. ಹಾಗೆ ಅವರೊಂದು ಕೊಂಕಣಿ ಸ್ಟೈಲಲ್ಲಿ ಒಂದು ಅಡಿಗೆಯನ್ನು ನಮ್ಮ ಚಾನಲ್ಗೆ ಹಾಕ್ತಾರೆ. ಹಾಗೆ ಇವತ್ತು ನಾನು ಅವರ ಮನೆಗೆ ಬಂದಿದ್ದೇನೆ. ಹಾಗೆ ಅವರ ಪರಿಚಯವನ್ನು ಪರಿಚಯವನ್ನು ನಾವೀಗ ಮಾಡಿಕೊಳ್ಳುವ. ಅಕ್ಕ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಸೌಖ್ಯವೇ?
ಚೆನ್ನಾಗಿದ್ದೀರಾ?
ಸೌಖ್ಯ.
ಹಾಗೆ ಇವತ್ತು ನಾನು ನಿಮ್ಮ ಮನೆಗೆ ಬಂದಿದ್ದೇನೆ. ಹಾಗೆ ನಂಗೆ ನಿಮ್ಮ ನಾನು ನಿಮ್ಮ ಪರಿಚಯ ಹೇಳ್ತೇನೆ. ಇವರು ಜ್ಯೋತಿ ಪಡಿಯಾರ್ ಅಂತ ರಿಟೈರ್ಡ್ ಟೀಚರು. ಹಾಗೆ ನಂಗೆ ಕ್ಲೋಸ್ ಆಗಿದ್ದಾರೆ ಇದ್ದಾರೆ. ಯಾಕೆಂದ್ರೆ ನಾವು ಅವರ ಬಿಲ್ಡಿಂಗ್ ಅಲ್ಲಿ ಸುಮಾರು ವರ್ಷಗಳ ಕಾಲ ಸ್ಟುಡಿಯೋವನ್ನು ಮಾಡಿಕೊಂಡು ಇದ್ದೆವು. ಹಾಗೆ ನಮಗೆ ತುಂಬಾ ಕ್ಲೋಸ್. ಹಾಗೆ ಅಕ್ಕ ನಾನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ, ಕೊಂಕಣಿ ಸ್ಟೈಲ್ ಅಲ್ಲಿ ಬೇರೆ ಬೇರೆ ತರ ಮಾಡ್ತಾರೆ. ಆಗ ನಂಗೆ ಹೇಳ್ತಾರೆ, ಅಮಿತ ನೀನು ಈ ತರದ್ದು ಮಾಡಿ, ಅಮಿತ ನೀವು ಈ ತರದ್ದು ಮಾಡಿ, ಹೀಗೆ ಮಾಡಿ ಅಂತ ತುಂಬಾ ಅಡಿಗೆ ನಂಗೆ ಹೇಳಿಕೊಟ್ಟಿದ್ದಾರೆ. ಆಗ ನಾನು ಸಹ ಒಂದ್ ಸ್ವಲ್ಪ ಫ್ರೀ ಆಗಿದ್ದೇನೆ, ಅಂದ್ರೆ ಸ್ಟುಡಿಯೋ ಬಿಟ್ಟು. ಹಾಗೆ ನಾನು ಒಂದ್ ದಿವಸ ಹೇಳಿದೆ, ಅಕ್ಕ ಒಂದು ಚಾನಲ್ ನಿಮ್ಮ ಅಡಿಗೆನ ಹಾಕುವನ ಅಂತ. ಹಾಕುವ ಬನ್ನಿ, ನಾನು ರೆಡಿ ಇದ್ದೇನೆ ಅಂತ ಹೇಳಿದ್ರು. ಹಾಗೆ ನಾನು ಇವತ್ತು ನಮ್ಮ ಟೀಚರ ಮನೆಗೆ ಬಂದಿದ್ದೇನೆ. ಹಾಗೆ ಇವತ್ತಿನ ಅಡಿಗೆ ನಾವು ಯಾ ಎಂತ ಮಾಡ್ತಾರೆ ಅಂತ ಕೇಳುವ, ಹಾಗೆ ಅವರನ್ನು ಕೂಡ ಪರಿಚಯ ಮಾಡಿಕೊಳ್ಳ.
ಇವತ್ತು ನಾವು ಕೆಸುವಿನ ಎಲೆ ಉಂಟಲ್ಲ ಸಿಗ್ತದೆ, ಅದರದ್ದು ಕೆಸುವಿನ ಎಲೆದೊಂದು ನಮ್ಮ ಭಾಷೆಯಲ್ಲಿ ಗಂಟಿಯ ಬುತ್ತಿ ಅಂತ ಹೇಳ್ತಾರೆ.
ಹಾ ಹ್ಮ್ ಹಾ
ಆ ಕೆಸುವಿನ ಎಲೆಯನ್ನು ಬಾಡಿಸಿ ಅದನ್ನು ಚಂದ ಮಾಡಿಕೊಂಡು ಒಂದು ಪೀರಿ ಮಾಡಿಕೊಂಡು ಅದನ್ನು ಗಂಟು ಹಾಕುದು. ಆ ಗಂಟು ಹಾಕಿಕೊಂಡು ನಾವು ಅದನ್ನು ಬೇಯಿಸುದು.
ಹ್ಮ್ ಹ್ಮ್
ಆ ರೀತಿಯಲ್ಲಿ ನಾವು ಗಂಟೆಯ ಬುತ್ತಿ ಅಂತ, ಗಂಟೆ ಗಂಟೆ ತಳಾಸಣಿ ಅಂತ ಹೇಳ್ತೇವೆ ಇದು ಕೆಸುವಿನ ಎಲೆದು.
ಹ್ಮ್ ಹ್ಮ್
ಅದನ್ನು ಮಾಡ್ಲಿಕ್ಕೋಸ್ಕರ ಇವರು ಬಂದಿದ್ದಾರೆ ಅಮಿತಾರವರು.
ಹ್ಮ್
ಅವರಿಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೇನೆ ಈಗ ಒಳಗಡೆ.
ಹಾ ಸರಿ, ಹಾಗಾದ್ರೆ ಅಡಿಗೆ ಮನೆಗೆ ಹೋಗುವಲ್ಲ?
ಅಡಿಗೆ ಮಾಡಿ ಹೋಗು ಹೋಗು ಹೋಗು.
ಹಾ ಸರಿ ಅಕ್ಕ. ಅಕ್ಕ ಈಗ ಹಾಗಾದ್ರೆ ನಾವು ಅಡಿಗೆ ಶುರು ಮಾಡುವಲ್ಲ?
ಹಾ, ಮಾಡುವ.
ಹಾ, ಈಗ ಮೊದ್ಲಿಗೆ ಎಂತ ಚೇಟ್ಲ ಹೇಗೆ ಹೇಗೆ?
ಮೊದಲು ಚೇಟ್ಲ, ಚೇಟ್ಲದು ತಳಾಸಣಿ ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ, ಕೊಂಕಣಿಯಲ್ಲಿ.
ಹ್ಮ್ ಹ್ಮ್
ನೀವು ಪಲ್ಯ ಅಂತ ಹೇಳಲಿಕ್ಕೂ ಸಾಕು ಕನ್ನಡದಲ್ಲಿ.
ಹಾ ಹಾ
ನಾವು ಗಂಟಿಯ ತಳಾಸಣಿ ಅಂತ ಹೇಳ್ತೇವೆ. ಗಂಟೆ ಅಂದ್ರೆ ಗಂಟು ಹಾಕ್ತೇವೆ ನೋಡಿ ಹೀಗೆ ಕೆಸುವಿನದಕ್ಕೆ, ಅದಕ್ಕೆ ಗಂಟೆಯ ತಳಾಸಣಿ ಅಂತ ಹೇಳ್ತೇವೆ.
ಹಾ ಹ್ಮ್ ಹಾ ಹ್ಮ್ ಸರಿ, ಈಗ ನಮಗೆ ಮೊದ್ಲಿಗೆ ಗಂಟು ಹೇಗೆ ಹಾಕುದು ನೋಡ್ಬೇಕು.
ಸರಿ, ಗಂಟು ಹೇಗೆ ಹಾಕುವುದನ್ನು ನಾನು ಹೇಳ್ತೇನೆ ನಿಮಗೆ.
ಆ, ನೋಡುವಲ್ಲ? ಹ್ಮ್ ಸರಿ ಸರಿ.
ನೋಡಿ, ಈಗ ಎಲೆಯನ್ನು ತೆಕ್ಕೊಳ್ಬೇಕು.
ಹ್ಮ್ ಹ್ಮ್
ಮೊದಲ ಎಲೆಯನ್ನು, ಇದೆಲ್ಲ ಎಲೆಯನ್ನು ಕೊಯ್ದು ಚಂದ ಮಾಡಿ ಇದು ಇದನ್ನು ಇದು ಮಾಡ್ಬೇಕು, ತೊಳಿಬೇಕು.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್ ಹಾ ಸರಿ, ಈಗ ನಾವು ಬಾಡಿಸು ಅಂತ ಹೇಳಿದ್ರೆ ಹೇಗೆ ನಾವು ಬಾಡಿಸ್ಬೇಕು?
ತೊಳೆದ ಮೇಲೆ ಅದನ್ನು ಬಾಡಿಸ್ಬೇಕು ಸ್ವಲ್ಪ. ಬಾಡಿಸಿದ ಮೇಲೆ ಈಗ ಇದನ್ನು ಹೀಗೆ ಹಿಡಿದು ಅದನ್ನು ಒಮ್ಮೆ ಹೀಗೆ ಮಾಡಬೇಕು.
ಅದನ್ನು ಬಟ್ಟೆಲ್ಲ ಕಟ್ಬೇಕಾ?
ನೆಲ ಬೇಡ, ನೆಲದಲ್ಲಿ ಹಾಕಿದ್ರೆ ಸಾಕು ಒಂದು ದಿವಸಕ್ಕೆ.
ಒಂದು ದಿವಸ. ಹಾ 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 ಹ್ಮ್ ಹಾ ಹಾ ಸರಿ.
ಅದು ಬಾಡಿ ಹೋಗ್ತ ತನ್ನಿಂತಾಗಿ ತಾನಂತಾಗಿ ಹಾಗೆಯೇ ಬಾಡಿ ಹೋಗ್ತದೆ, ತೊಂದರೆ ಇಲ್ಲ.
ಹಾ ಸರಿ, ಈಗ ಹೇಗೆ ಮಾಡುದು ನೋಡು ಅಲ್ಲ.
ನೋಡಿ ಈಗ ಮಾಡುದು ನೋಡಿ, ಈ ಎಲೆಯನ್ನು ಹೀಗೆ ಹಿಡಿಯುದು, ಅದನ್ನು ಹೀಗೆ ಮಾಡುದು, ಕೌಚುದು.
ಹ್ಮ್ ಹಾ ಹಾ ಸರಿ. ಹಾ ಹ್ಮ್ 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 ಆ, ಒಂದು ಪಿರಿಯಾಗೆ ಮಾಡುದು, ಬತ್ತಿಯಾಗೆ ಅಲ್ಲ.
ನಂತರ ಅದನ್ನು ನಮ್ಮ ಕೈಯಿಂದಲೇ ಹೀಗೆ ಮಾಡುದು, ಮಿರಿಯಾಗಿ ಮಾಡುದು. ಅನಂತರ ಇದನ್ನು ಈ ಗಂಟನ್ನು ಇದರ ಒಳಗೆ ಹಾಕುದು, ಕೆಳಗೆ ಮೇಲಿನ ಇದಕ್ಕೆ.
ಹಾ ಕೆಳಗಿನ ಹಾ
ಮತ್ತೆ ಇದರ ಮೇಲಿನ ಗಂಟನ್ನು ಕೆಳಗಿನ ಇದರಲ್ಲಿ ಹಾಕುದು.
ಹಾ ಹಾ ನೀವು ಈಚೆ ತರಬಾರ್ದು, ನೀವು ಇಷ್ಟು ಇಷ್ಟೇ ತರಬೇಕು.
ಆಗ ನೋಡಿ ಗಂಟಾಯ್ತು. ಹಾ ಆಯ್ತು ಆಯ್ತು, ಇಷ್ಟು ಈಗ ಆಯ್ತು ನೋಡಿ.
ಹ್ಮ್ ಹ್ಮ್ ಹಾ ಸರಿ.
ಈಗ ಇನ್ನೊಂದು ಮಾಡ್ತೇನೆ ನೋಡಿ.
ಹಾ ಇನ್ನೊಂದು ಮಾಡಿ. ಹಾ ಅಲ್ಲಿ ಹ್ಮ್ ಹ್ಮ್
ಈಗ ನೋಡಿ ಇಲ್ಲಿ ಹೀಗೆ ಮಾಡಿಕೊಂಡು ಇದನ್ನು ಹೀಗೆ ಮಾಡುದು, ಗೊತ್ತಾಯ್ತಾ?
ಹಾ ಹಾ ಬತ್ತಿ ಮಾಡಿದಾಗ ಮಾಡು.
ಅದನ್ನು ಬತ್ತಿ ಮಾಡಿದಾಗೆ ಮಾಡುದು.
ಹ್ಮ್ ಹಾ ಕೆಳಗಿನ ಹಾ
ಮತ್ತನ್ನು ಮೇಲಿನ ಕೆಳಗಿನ ಇದನ್ನು ಗಂಟನ್ನು ಮೇಲಿಂದಕ್ಕೆ ತರುದು, ಮೇಲಿಂದನ್ನು ಕೆಳಗಿಂದಕ್ಕೆ ತರುದು, ಅಷ್ಟೇ.
ಹಾ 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 ಸರಿ ಸರಿ. ಹಾ ಹ್ಮ್ ಹ್ಮ್
ಗೊತ್ತಾಯ್ತಲ್ಲ? ಬೇಕಾದ್ರೆ ಮಾಡಿಕೊಳ್ತೇನೆ, ಹಾಗಲ್ಲ ನೋಡ್ಲಿಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದು ಈಗ ನಮಗೆ ಇದು ಮಳೆಗಾಲದಲ್ಲಿ ಸಿಕ್ಕುವಂತಹ ಒಂದು ವಸ್ತು ಅಲ್ಲ ಇದು.
ಹೌದು ಹೌದು.
ಇದಕ್ಕೆ ಕ್ರಯ ಕೊಡುವ ಕೆಲಸ ಇಲ್ಲ, ಯಾರಾದ್ರೂ ಕೂಡ ತೆಕ್ಕೊಳ್ಬೋದು.
ಹ್ಮ್ ಹೌದು ಹೌದು.
ಇದು ಬಹಳ ಒಳ್ಳೇದು. ಯಾಕಂತ ಹೇಳಿದ್ರೆ ನಮಗೆ ಇದಕ್ಕೋಸ್ಕರ ನಮ್ಮ ಹೊಟ್ಟೆಯೊಳಗಿರುವಂತಹ ಇದುಂಟಲ್ಲ ಕ್ರಿಮಿಗಳು, ಇದೆಲ್ಲ ನಾಶ ಆಗ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಇದನ್ನು ನಮ್ಮ ಬಾಲ್ಯದಲ್ಲೆಲ್ಲ ನಮ್ಗೆ ಮಾಡಿಕೊಡ್ತಿದ್ರು, ವಾರಕ್ಕೊಂದು ಸಲ ಹಾಗೆ ಮಾಡಿಕೊಡ್ತಿದ್ರು.
ಹಾ ಹಾ ಹೌದು ಹೌದು.
ಯಾಕಂದ್ರೆ ಹೊಟ್ಟೆಯಲ್ಲಿ ಜಂತುಗಳಿದ್ರೆ, ಕ್ರಿಮಿಗಳಿದ್ರೆ ಅದೆಲ್ಲ ಮಲದ ರೂಪದಲ್ಲಿ ಹೊರಗೆ ಬರ್ತದೆ.
ಹಾ ಹಾ
ಅದಕ್ಕೋಸ್ಕರ ನಾವು ಮಾತ್ರೆ ಗೀತ್ರೆ ತೆಕ್ಕೊಳ್ಬೇಕು ಅಂತಿಲ್ಲ, ಅದಕ್ಕೋಸ್ಕರ ಇದನ್ನು ಮಾಡ್ತಿದ್ರು.
ಹ್ಮ್ ಹ್ಮ್
ಈಗ ಅಂದ್ರೆ ಈಗ ಕ್ರಯ ಕೊಟ್ಟು ಈಗ ಇಂಥದ್ದೆಲ್ಲ ತಿನ್ನುವುದಿಲ್ಲ ಹೆಚ್ಚಾಗಿ ಅಲ್ಲ ಹೇಳಿದ್ ನಾನು.
<laughs> ಹಾ ಹೌದು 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 ಮ ಹೌದು.
ಈಗ ಧರ್ಮಕ್ಕೆ ಸಿಕ್ಕಿದ್ರು ತಿನ್ಬೇಕಲ್ಲ, ಎಷ್ಟು ಮನೆಯಲ್ಲಿ ಮಾಡ್ತಾರ ಗೊತ್ತಿಲ್ಲ, ನಾವು ಮಾಡ್ಕೊಂಡು ಇದ್ದೆವು ಇದನ್ನು.
ಮತ್ತೆ ಒಂದಕ್ಕ, ಕರಗದ ವಸ್ತು ಕೂದಲು ಉಗುರು ಆ ತರದೆಲ್ಲ ಇದ್ರೆ ಹಾ ಹೌದು.
ಹೌದು, ಅದ ಅದೆಲ್ಲವೂ ಇದರಲ್ಲಿ ಹೋಗ್ತದೆ. ಕರಗದ ವಸ್ತು ನಮ್ಮ ಇದು ಉಂಟಲ್ಲ, ಬಾಳೆ ದಿಂಡು ತಿಂದ ಹಾಗೆ ಇದು, ಅದರಲ್ಲಿ ಕೂದಲು ಬರ್ತದೆ, ಮೋಷನ್ ಸರಿ ಆಗ್ತದೆ ಅಂತ ಹೇಳ್ತಾರೆ ನೋಡಿ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಅದೇ ರೀತಿಯಲ್ಲಿ ಇದು ಕೂಡ ಹೊಟ್ಟೆಯಲ್ಲಿರುವಂತಹ, ಈಗ ನಾವೀಗ ಹಲಸಿನ ಹಣ್ಣು ಮಾವಿನ ಹಣ್ಣು ತಿನ್ನುವಂತ ಸಮಯ, ಹೌದಾ?
ಹ್ಮ್ ಹೌದು.
ಆಗ ನಮ್ಮ ಹೊಟ್ಟೆಯೊಳಗೆ ಕ್ರಿಮಿಗಳು ಆಗಿಯೇ ಆಗ್ತದೆ.
ಹ್ಮ್ ಹ್ಮ್
ಅದನ್ನು ನಾವು ಅದನ್ನು ಮಾತ್ರೆಗಳ ಮೂಲಕ ಹೊರಗೆ ತೆಗಿಲಿಕ್ಕಿಲ್ಲ, ಇದನ್ನೇ ಮಾಡಿಕೊಂಡು ಮಕ್ಕಳಿಗೆ ಬಳಸುವುದು.
ಹ್ಮ್ ಹ್ಮ್ ಹ್ಮ್
ಆಗ ಏನಾಗ್ತದೆ, ಇದೇ ಇದರ ಮೂಲಕವೇ ಹೋಗ್ತದೆ, ಕ್ರಿಮಿಗಳು ಜಂತುಗಳೆಲ್ಲ ಇದರ ಮೂಲಕ ಹೋಗ್ತದೆ.
ಹ್ಮ್ ಸರಿ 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 ಸರಿ.
ಇದನ್ನು ಮಾಡುದು ಕ್ರಮ.
ಹ್ಮ್ ಹ್ಮ್ ಸರಿ.
ಹೀಗೆ ಗಂಟು ಮಾಡಬೇಕು.
ಹಾ ಇಷ್ಟು ಗಂಟು ಮಾಡಿ ಇಟ್ಟಿದ್ದೀರಿ. ಹ್ಮ್ ಗಂಟು ಕಟ್ಟಿದ ನಂತರ ನೀರಾಕಿ.
ಮಾಡಿದ್ದೇನೆ. ಸರಿ ಸರಿ. ಗಂಟೆ ಕಟ್ಟಿದ ಮೇಲೆ ಇದಕ್ಕೆ ಒಂದು ಚೂರು ಇದನ್ನು ಹಾಕ್ಬೇಕು, ಅರಸಿನ ಹುಡಿ.
ಹಾ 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 ಹಾ
ನೋಡಿ, ಅರಸಿನ ಹುಡಿ ಬೇಕಾದ ವಸ್ತುಗಳು ನೋಡಿ ಇಲ್ಲಿ ಉಂಟಿದ್ದೇನೆ.
ಹಾ ಎಲ್ಲಿ ಇಟ್ಟಿದ್ದಾರೆ?
ಮೆಣಸಿನ ಪುಡಿ, ಅರಸಿನ ಪುಡಿ, ಮತ್ತೆ ಇದು ಎಂತದು ಹುಳಿ, ಮತ್ತೆ ಇದೆಲ್ಲ ಒಗ್ಗರಣೆಗೆ ಇದು, ಮತ್ತೆ ಬೆಲ್ಲ, ಉಪ್ಪು ಇಷ್ಟುಂಟು.
ಹಾ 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 ಹ್ಮ್ ಹ್ಮ್ ಹಾ ಸರಿ ಸರಿ.
ಈಗ ಅರಸಿನ ಪುಡಿಯನ್ನು ಇದಕ್ಕೆ ಹಾಕಿ ನೀರು ಹಾಕಿ ತೊಳಿ ಕುಕ್ಕರ್ನಲ್ಲಿ ಹಾಕುದು ನೋಡಿ.
ಹ್ಮ್ ಹಾ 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 ಹಾ
ಇದನ್ನು ಕುಕ್ಕರ್ನಲ್ಲಿ ಹಾಕ್ಬೇಕು.
ಹ್ಮ್ ಹಾ ಹೇಳಿ ಅಕ್ಕ.
ಅಂದಾಜಿಗೆ ಅಷ್ಟನ್ನು ಉಪ್ಪನ್ನು ನಾವು ಹಾಕಿಕೊಳ್ಬೇಕು ಇದಕ್ಕೆ, ಗೊತ್ತಾಯ್ತಾ?
ಹ್ಮ್ ಹಾ ಹ್ಮ್ ಹಾ ರುಚಿಗೆ ಉಪ್ಪು.
ರುಚಿಗೆ ಉಪ್ಪು ಬೇಕು ನಮ್ಗೆ, ರುಚಿ ಆಗ್ಬೇಕಂತಾದ್ರೆ ಅಷ್ಟು ಬೆಲ್ಲವನ್ನು ಹಾಕ್ಬೇಕು ಇದಕ್ಕೆ.
ಹ್ಮ್ ಹಾ ಸರಿ.
ಇದ ಮೇಲೆ ಸ್ವಲ್ಪ ಅರಸಿನ ಪುಡಿಯನ್ನು ಹಾಕ್ಬೇಕು ಇದಕ್ಕೆ.
ಹಾ ಸರಿ. ಹ್ಮ್
ಅರಸಿನ ಪುಡಿ ಆದ ಮೇಲೆ ಮೆಣಸು ಹಾಕ್ ಮೆಣಸಿನ ಪುಡಿ ಹಾಕ್ಬೇಕು.
ಹ್ಮ್ ಹ್ಮ್
ಸ್ವಲ್ಪ ಖಾರ ಬೇಕಾದ್ರೆ ಖಾರ, ಅಷ್ಟು ಸ್ವಲ್ಪ ಮೆಣಸಿನ ಪುಡಿ ಬೇಕು ಇದಕ್ಕೆ, ಯಾಕಂದ್ರೆ ಇದು ಎಲೆ ಆದ ಕಾರಣ ಅದು ಹಿಡ್ಕೊಳ್ತದೆ.
ಹಾ ಹ್ಮ್ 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 ಹಾ
ಮತ್ತೆ ಸ್ವಲ್ಪ ಇದು ಹುಳಿ, ಹುಳಿಯನ್ನು ಹಾಕಬೇಕು, ಯಾಕಂದ್ರೆ ಇದು ಕೆಸುವಿನ ಎಲೆ ಅಲ್ಲ, ಇಲ್ಲ ತುರಿಸ್ತದೆ ನಮಗೆ, ಅದಕ್ಕೋಸ್ಕರ ಇದು ಹಾಕಬೇಕು.
ಹಾ ಹೌದು ಹೌದು. ಹ್ಮ್ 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 ಸ್ಟವ್ ಮೇಲೆ ಇಟ್ಟು ಬೇಯಿಸಿ.
ಹಾಕಿದ ಮೇಲೆ ಇದನ್ನು ಕುಕ್ಕರ್ ಇದರಲ್ಲಿ ಇಡಬೇಕು, ಸ್ಟವ್ ಮೇಲೆ ಇಡಬೇಕು.
ಹ್ಮ್ ಹಾ
ಇಟ್ಟು ಅದಕ್ಕೆ ತುಂಬಾ ತುಂಬಾ ಆದ್ರೆ ನಾವು ತುಂಬಾ ನೀರು ಹಾಕಬೇಕು.
ಹಾ
ಇದಾದ್ರೆ ನಮಗೆ ಒಂದೂವರೆ ಗ್ಲಾಸ್ ನೀರು ಸಾಕು.
ಹಾ ಅಷ್ಟಕ್ಕೆ ಹಾ ಹಾ ಹ್ಮ್ ಹ್ಮ್
ಅಷ್ಟಕ್ಕೆ ಇಷ್ಟಕ್ಕೆ ಒಂದೂವರೆ ಗ್ಲಾಸ್ ನೀರು ಸಾಕು. ಇದನ್ನು ಈಗ ಇದಕ್ಕೊಂದು ಎರಡು ವಿಸಿಲ್ ಹಾಕಿ ಸಾಕು.
ಹಾ ಸರಿ. ಹ್ಮ್ ಕೊಬ್ಬರಿ ಎಣ್ಣೆ ಅಲ್ಲಕ್ಕ?
ಹಾಕುದು ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕ್ಬೇಕು, ಇಲ್ಲ ರುಚಿ ಇಲ್ಲ, ಅದಕ್ಕೋಸ್ಕರ ಇದನ್ನು ಅದಕ್ಕೆ ಹಾಕುದು ನೋಡಿ.
ಹಾ ಹಾ ಹೌದು ಹೌದು ಹೌದು. ಹಾ ಬೆಳ್ಳುಳ್ಳಿ ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಹಾ ಜಜ್ಜಿಕೊಂಡು.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇದಕ್ಕೆ ಹಾಕುದು, ಗೊತ್ತಾಯ್ತಲ್ಲ?
ಹ್ಮ್ ಹಾ ಇದು ಕೆಂಪಗೆ ಆಗ್ಬೇಕಲ್ಲ ಇನ್ನು?
ಜಜ್ಜಿದ ಬೆಳ್ಳುಳ್ಳಿ ಕೆಂಪಾಗಿ ಆಗಬೇಕು.
ಹ್ಮ್ ಸರಿ.
ಈಗ ಇದೇ ಇರ್ಬೇಕು ನಮ್ಮ ಇದು ಇಲ್ಲಿ ನೋಡಿ.
ಇಲ್ಲಿ ಬೆಳ್ಳುಳ್ಳಿ ಕೆಂಪಗಾಗಿದೆ.
ಈಗ ಬೆಳ್ಳುಳ್ಳಿ ಕೆಂಪಗಾಯ್ತೆ, ಹೌದಾ?
ಹಾ ಹ್ಮ್ ಸರಿ.
ಸ್ವಲ್ಪ ಮೆಣಸಿನ ಪುಡಿ ಹಾಕುದು ಹೀಗೆ, ಹೌದು ಹೌದು, ಕಾಲು ಚಮಚ.
ಹ್ಮ್ ಹಾ ಹಾ ಸ್ವಲ್ಪ ಒಂದು ಕಾಲು ಚಮಚದ. ಹಾ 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 ಈಗ ಬೆಂದು ನೋಡಿ ಅಲ್ಲಿಂದ ಅಲ್ಲಿಗೆ ಆಗಿದೆ.
ಮತ್ತೆ ಇದನ್ನು ಇದಕ್ಕೆ ಹಾಕಿಕೊಳ್ಳೋದು, ಗೊತ್ತಾಯ್ತಲ್ಲ? ಅಲ್ಲಿಂದ ಅಲ್ಲಿಗಾಗಿದೆ.
ಹಾ ಹಾ
ಕೆಲವರಿಗೆ ಗಂಟು ಬೇಕು ಅಂತ ಆದ್ರೆ ಅವ್ರು ಕಡಿಮೆ ಬೇಯಿಸ್ತಾರೆ, ಗಂಟು ಬೇಡ ಅಂತ ಆದ್ರೆ ಹೆಚ್ಚು ಬೇಯಿಸ್ತಾರೆ, ಯಾಕಂದ್ರೆ ಪ್ರಾಯಸ್ಥರು ಇರ್ತಾರಲ್ಲ ಅವರಿಗೆಲ್ಲ ಅಂತ ಆದ್ರೆ ಸ್ವಲ್ಪ ಅಷ್ಟೇ.
ಹಾ ಹಾ ಹೌದು ಹೌದು ಹೌದು. ಹಾ ಹಾ ಓ ಹಾ
ಸುಲಭ ಅದು ಪದಾರ್ಥ ಅಲ್ಲ ಇದು, ಒಂದು ನಿಮಿಷದೊಳಗೆ ಆಗ್ತದೆ ಅಲ್ಲ ಹೇಳಿ ನಾನು.
ಹೌದು ಹೌದು ಹೌದು. ಕಡಿಮೆ ಖರ್ಚಿಯಲ್ಲಿ ಆರೋಗ್ಯ ಭರಿತ.
ಹಾ, ಆರೋಗ್ಯ ಭರಿತವಾಗಿ ಆಗ್ತದೆ.
ಆ, ಒಂದು ಬಟ್ಟಲು ಊಟ ಮಾಡುವವರು ಎರಡು ಬಟ್ಟಲು ಊಟ ಮಾಡ.
ಎರಡು ಬಟ್ಟಲು ಊಟ ಮಾಡ್ತಾರೆ, ಅದೇ ಹೇಳಿ ನಾನು.
ಹೌದು.
ಈಗ ಹುಳಿಯನ್ನೇ ಹಾಕಬೇಕು ಅಂತೇನಿಲ್ಲ, ಅಂಬಟೆಕಾಯಿ ಸಿಕ್ಕುವಂತ ಸಮಯ ಈಗ.
ಹಾ ಹಾ
ಅಂಬಟೆಕಾಯಿಯನ್ನು ಹಾಕ್ಬೋದು, ಬೇಕಾದ್ರೆ ಬಿಂಬುಳಿಯನ್ನು ಹಾಕ್ಬೋದು.
ಹ್ಮ್ ಹಾ
ಅದು ಹಾಕಿದ್ರೆ, ಅಂಬಟೆಕಾಯಿ ಹಾಕಿದ್ರೆ ಮತ್ತೂ ರುಚಿ ಆಗ್ತದೆ, ಹೌದಾ?
ಹಾ ಹಾ ಹ್ಮ್ ಹ್ಮ್ ಹಾ
ಈ ಇದಕ್ಕಿಂತ ಯಾವುದು ನಮ್ಮ ಹುಳಿಕ್ಕಿಂತ. ಆದ ಕಾರಣ ಇದನ್ನು ಹಾಕಿಕೊಂಡು ಮಾಡಬಹುದು.
ತೋರಿಸಿ ಎಷ್ಟು. ಹಾ
ನೋಡಿ, ಇದು ಆಯ್ತು ಈಗ, ಈಗ ಆಗ್ತಾ ಬಂತು.
ಹಾ ಹಾ ಹ್ಮ್ ಹೌದು ಹೌದು.
ಈಗ ನಾನು ಆಫ್ ಮಾಡ್ತೇನೆ. ಅದಲ್ಲೇ ಇಟ್ಟರೆ ಮತ್ತೆ ದಪ್ಪ ಆಗ್ತದೆ ಅದು. ಹೌದು ಆಯ್ತು, ಹೌದು ಹೌದು ಹೌದು.
ಹ್ಮ್ ಗ್ರೇವಿ ಎಲ್ಲ ಇದೊಂದು. ಹಾ ಗ್ರೇವಿ.
ಇದಕ್ಕೆ ಏನು ತೆಂಗಿನಕಾಯಿ ಎಲ್ಲ ಹಾಕುವ ಕೆಲಸ ಇಲ್ಲ, ಏನಿಲ್ಲ, ಇಷ್ಟೇ.
ಹಾ ಹ್ಮ್ ಸರಿ ಸರಿ ಆಯ್ತು ಆಯ್ತು ಆಯ್ತಲ್ಲ, ಸ್ಟವ್ ಆಫ್ ಮಾಡುವ.
ಆಯ್ತಾ? ಹಾ, ಸ್ಟವ್ ಆಫ್ ಮಾಡಿ.
ಹಾ
ಏನ್ ಹೇಳ್ತೀರಿ?
ಹೌದು.
ಸೂಪರ್, ಬಾರಿ ಚಂದ ಉಂಟು. ಇಲ್ಲದಿದ್ರು ಇದನ್ನ ಅಂತೆ ತಿನ್ಬೋದು. ನಮ್ಗೆ ದೋಸೆ ರೈಸ್ ಏನು ಸೇರಿ ತಿಂತಿದೆ ಇದು ಬೇಕು, ಹ್ಮ್ ತಿನ್ಬೋದು, ಒಳ್ಳೆ ಉಂಟು.
ಹೌದು, ಅದೇ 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 ಹೀಗೆ ಹೌದು, ಒಳ್ಳೇದುಂಟು ಅದೇ.
ಸ್ನೇಹಿತರೆ ನೋಡಿ, ಕೊಂಕಣಿ ಸ್ಟೈಲಲ್ಲಿ ganteya thalasani ರೆಡಿಯಾಗಿದೆ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳಿನ ಹೊಸ ರೆಸಿಪಿ ಅಥವಾ ವ್ಲಾಗೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.